ಆತ್ಮೀಯ ವಿದ್ಯಾರ್ಥಿಗಳನ್ನ ಮತ್ತೊಮ್ಮೆ ಅರ್ಥಶಾಸ್ತ್ರ ವಿಷಯದ ತರಗತಿಗೆ ತಮ್ಮೆಲ್ಲರನ್ನ ಸ್ವಾಗತವನ್ನ ಮಾಡುತ್ತಾ, ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತಿನ ಈ ಒಂದು ಅವಧಿಯಲ್ಲಿ ಉತ್ಪಾದನಾ ಬಿಂಬಕ ಅಥವಾ ಪ್ರೊಡಕ್ಷನ್ ಫಂಕ್ಷನ್ ಬಗ್ಗೆ ಚರ್ಚೆಯನ್ನ ಮಾಡಲಾಗ್ತದೆ. ಉತ್ಪಾದನಾ ಬಿಂಬಕ ಅಂದ್ರೇನು, ಉತ್ಪಾದನಾ ಬಿಂಬಕದ ಕಲ್ಪನೆಗಳ್ಯಾವು, ಉತ್ಪಾದನಾ ಬಿಂಬಕದ ಮಹತ್ವ ಮತ್ತು ಉತ್ಪಾದನಾ ಬಿಂಬಕದ ಟೀಕೆಗಳು, ಇಷ್ಟು ಮಾಹಿತಿಯನ್ನ ಇಲ್ಲಿ ಚರ್ಚೆಯನ್ನ ಮಾಡಲಾಗ್ತದೆ. ಯಾವುದೇ ಕಾರಣಕ್ಕೂ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ವಿಡಿಯೋನ ಪ್ರಥಮ ಬಾರಿ ನೋಡುವಂತ ಅಭ್ಯರ್ಥಿಗಳು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂತ ಬೆಲ್ ಐಕಾನ್ ಕ್ಲಿಕ್ ಮಾಡುವುದರ ಮೂಲಕ ಆ ನೀವು ಸಪೋರ್ಟ್ ಮಾಡ್ಬೇಕಂತ ತಮ್ಮಲ್ಲಿ ಕೇಳಿ ಕೊಳ್ತೇನೆ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇಲ್ಲಿ ನೋಡಿ, ಉತ್ಪಾದನಾ ಬಿಂಬಕ ನಾವು ಇಂಗ್ಲಿಷ್ ಕರಿತೀವಿ ಪ್ರೊಡಕ್ಷನ್ ಫಂಕ್ಷನ್ ಅಂತ ಕರಿತೀವಿ. ಇದ್ರ ಬಗ್ಗೆ ನಾವ್ ಏನ್ ಮಾಡ್ಬೇಕು, ನಿಮ್ಗೆ ಎಕ್ಸಾಮ್ ಒಳಗ ಟಿಪ್ಪಣಿ ಬರೆ ಅಂತೇಳಿ ಫೈವ್ ಮಾರ್ಕ್ಸ್ ಕೇಳ್ತಾರೆ. ಇದು ಎಷ್ಟು ಅಂಕದ ಪ್ರಶ್ನೆ? ಐದು ಅಂಕದ ಪ್ರಶ್ನೆ. ಓಕೆನಾ? ಈಗ ಆ ಐದು ಅಂಕವನ್ನ ದೃಷ್ಟಿಯಲ್ಲಿ ಇಟ್ಕೊಂಡು ಈ ಒಂದು ಟಾಪಿಕ್ ಅನ್ನ ಕವರ್ ಮಾಡುವಂತ ಪ್ರಯತ್ನವನ್ನ ಮಾಡಲಾಗಿದೆ. ಇಲ್ಲಿ ನೋಡಿ, ಉತ್ಪಾದನೆ ಎಂದರೆ ಉತ್ಪಾದನೆ ಎಂದರೆ ಕಚ್ಚಾ ವಸ್ತುವನ್ನ ಸಿದ್ಧ ವಸ್ತುವನ್ನಾಗಿ ಮಾಡುವಂತ ಒಂದು ವಿಧಾನಕ್ಕೆ ನಾವ್ ಏನ್ ಕರಿತೀವಿ? ಉತ್ಪಾದನೆ ಅಂತ ಕರಿತೀವಿ. ಕಾಮನ್ ಆಗಿ ಏನು ಉತ್ಪಾದನೆ ಅಂತಂದ್ರ ನಮ್ಮ ಬಳಿ ಏನ್ ಕಚ್ಚಾ ವಸ್ತು ಇರ್ತಾವಲ್ಲ, ಆ ಕಚ್ಚಾ ವಸ್ತುವನ್ನ ಸಿದ್ಧ ವಸ್ತುವಾಗಿ ಮಾಡುವಂತ ಒಂದು ವಿಧಾನಕ್ಕೆ ನಾವೇನ್ ಕರಿತೀವಿ? ಅರ್ಥಶಾಸ್ತ್ರ ಒಳಗ ಉತ್ಪಾದನೆ ಅಂತ ಕರಿತೀವಿ. ಅಥವಾ ವಸ್ತುವಿನ ಒಳಗೆ ತುಷ್ಟಿಗುಣವನ್ನ ಸೇರಿಸಿ ಅದನ್ನು ಉಪಯೋಗ ಯೋಗ್ಯವನ್ನಾಗಿ ಮಾಡುವಂತ ಒಂದು ವಿಧಾನಕ್ಕೆ ಉತ್ಪಾದನೆ ಎಂದು ಕರೆಯುತ್ತೇವೆ. ಎರಡು ಮೀನಿಂಗ್ ಅದ. ಏನೋ ಉತ್ಪಾದನೆ ಅಂತಂದ್ರ ನಮ್ಮ ಬಳಿ ಇರುವಂತ ಕಚ್ಚಾ ವಸ್ತುವನ್ನ ಸಿದ್ಧ ವಸ್ತುವಾಗಿ ಮಾಡುವಂತ ವಿಧಾನಕ್ಕೆ ಉತ್ಪಾದನೆ ಅಂತ ಕರಿತೀವಿ. ಇನ್ನೊಂದೇನು, ಯಾವುದೋ ಒಂದು ವಸ್ತು ಇರ್ತಾವೋ ಆ ವಸ್ತುವಿನ ಒಳಗಡೆ ಎಂತ ಗುಣವನ್ನ ಸೇರಿಸ್ಬೇಕು? ತುಷ್ಟಿ ಗುಣ ಗುಣವನ್ನ ಸೇರಿಸಿ ಅದನ್ನ ಉಪಯೋಗ ಯೋಗ್ಯವನ್ನಾಗಿ ಮಾಡುವಂತ ಒಂದು ವಿಧಾನಕ್ಕೆ ನಾವೇನ್ ಕರಿತೀವಿ? ಉತ್ಪಾದನೆ ಅಂತೇಳಿ ಕರಿತೀವಿ. ಏನ ಇದು ಉತ್ಪಾದನೆಯ ಒಂದು ಅರ್ಥ. ಉದಾಹರಣೆ ಕೊಡ್ತಾನೆ ನೋಡ್ರಿ, ಹತ್ತಿ ಎಂಬುದು ಕಚ್ಚಾ ವಸ್ತು. ಓಕೆನಾ? ಈ ಹತ್ತಿಯ ಕಚ್ಚಾ ವಸ್ತುವನ್ನ ನಾವೇನ್ ಮಾಡ್ಬೇಕು? ಬಟ್ಟೆಯಾಗಿ ತಯಾರು ಮಾಡ್ಬೇಕು. ಹತ್ತಿ ಇದು ಕಚ್ಚಾ ವಸ್ತು, ಇದು ಸಿದ್ಧ ವಸ್ತು. ಓಕೆನಾ? ಈ ಹತ್ತಿ ಕಚ್ಚಾ ವಸ್ತುವನ್ನ ಹತ್ತಿ ಬಟ್ಟೆಯಾಗಿ ತಯಾರು ಮಾಡುವಂತ ಒಂದು ವಿಧಾನ ಇದೆಯಲ್ಲ, ಆ ವಿಧಾನಕ್ಕೆ ನಾವೇನ್ ಕರಿತೀವಿ? ಉತ್ಪಾದನೆ ಅಂತೇಳಿ ಕರೆಯುವಂತ ಕೆಲಸವನ್ನ ಮಾಡ್ತೇವೆ. ಇದು ಒಂದು. ಇನ್ನೊಂದು, ಯಾವುದೇ ವಸ್ತು ಇರ್ತಾವೋ ಆ ವಸ್ತುವಿನ ಒಳಗಡೆ ಈ ವಸ್ತು ಇದು, ಇದಕ್ಕೇನೈತಿ, ಮಾನವನ ತುಷ್ಟಿಗುಣವನ್ನ ಅಥವಾ ಆಸೆಯನ್ನ ಈಡೇರಿಸುವಂತ ಒಂದು ಕ್ವಾಲಿಟಿಯನ್ನ ಈ ಬಟ್ಟೆ ಒಳಗೊಂಡಿದೆ. ಹೀಗಾಗಿ ಈ ಹತ್ತಿ ಎಂಬ ವಸ್ತುವಿನೊಳಗೆ ನಾವು ತುಷ್ಟಿಗುಣವನ್ನ ಸೇರ್ಪಡೆ ಮಾಡುವುದರ ಮೂಲಕ ಆ ವಿಧಾನಕ್ಕೆ ನಾವು ಏನ್ ಕರಿತೀವಿ? ಉತ್ಪಾದನೆ ಎಂದು ಕರೆಯುತ್ತೇವೆ. ಇದು ಉತ್ಪಾದನೆಯ ಒಂದು ಅರ್ಥ ಆಗ್ತದ. ಓಕೆನಾ ವಿದ್ಯಾರ್ಥಿಗಳೇ? ಆ ಉತ್ಪಾದನೆ ಮೀನಿಂಗ್ ತಿಳ್ಕೊಂಡ್ರಿ. ಈಗ ಈಗ ನೀವೇನ್ ಮಾಡ್ಬೇಕು? ಈ ಉತ್ಪಾದನಾ ಬಿಂಬಕ ಅಂದ್ರೆ ಏನ್ ತಿಳ್ಕೊಬೇಕು ನೀವು. ಕಾಮನ್ ಆಗಿ ಉತ್ಪಾದನೆ ಅಂದ್ರೆ ಏನು? ಕಚ್ಚಾ ವಸ್ತುವನ್ನ ಸಿದ್ಧ ವಸ್ತುವಾಗಿ ಮಾಡುವಂತ ವಿಧಾನಕ್ಕೆ ನಾವು ಉತ್ಪಾದನೆ ಅಂತ ಕರಿತೀವಿ. ಈಗ ಇನ್ನೊಂದು ಟಾಪಿಕ್ ಯಾವ ಐತಿ? ಉತ್ಪಾದನಾ ಬಿಂಬಕದ ಬಗ್ಗೆ ನಾವು ಅಧ್ಯಯನ ಮಾಡ್ಕೋಬೇಕು. ಇಲ್ಲಿ ನೋಡ್ರಿ, ಉತ್ಪಾದನಾ ವಿಧಾನದಲ್ಲಿ ಉತ್ಪಾದನಾಂಗಗಳು ಏನೋ, ಉತ್ಪಾದನಾ ವಿಧಾನದಲ್ಲಿ ಉತ್ಪಾದನಾಂಗಗಳು ಉತ್ಪಾದನಾಂಗಗಳು ನಾಲ್ಕು ಬರ್ತಾವ. ಭೂಮಿ, ಶ್ರಮ, ಬಂಡವಾಳ ಮತ್ತು ಸಂಘಟನೆ, ನಾಲ್ಕು ಬರ್ತಾವಲ್ಲ. ಆ ಉತ್ಪಾದನಾಂಗಗಳು ಮತ್ತು ಉತ್ಪಾದನೆಯ ನಡುವೆ ಇರುವ ಸಂಬಂಧಕ್ಕೆ ನಾವೇನ್ ಕರಿತೀವಿ? ಉತ್ಪಾದನಾ ಬಿಂಬಕ ಎಂದು ಕರೆಯುತ್ತೇವೆ. ಈ ನಾಲ್ಕು ಉತ್ಪಾದನಾಂಗಗಳು ಮತ್ತು ಅದರಿಂದ ಉತ್ಪಾದನೆಯಾಗುವಂತಹ ವಸ್ತುಗಳ ಉತ್ಪಾದನೆ ಪ್ರಮಾಣ, ಅವೆರಡರ ನಡುವೆ ಇರುವಂತಹ ಸಂಬಂಧಕ್ಕೆ ನಾವೇನ್ ಕರಿತೀವಿ? ಉತ್ಪಾದನಾ ಬಿಂಬಕ ಅಂತೇಳಿ ಕರೆಯುವಂತ ಕೆಲಸವನ್ನ ಮಾಡ್ತೀವಿ. ಓಕೆನಾ? ಇಲ್ಲಿ ನೋಡ್ರಿ, ನಿಮ್ಗೆ ಇದ್ರ ಬಗ್ಗೆ ಇನ್ನೂ ಹೆಚ್ಚಿಗೆ ಗೊತ್ತಾಗ್ಬೇಕಂದ್ರೆ ಮುಂದೆ ಒಂದು ಸೂತ್ರ ಐತಿ. ಆ ಸೂತ್ರವನ್ನು ತಿಳ್ಕೊಂಡಾಗ ಮಾತ್ರ ನಿಮ್ಗೆ ಸಂಬಂಧ ಏನಂತೇಳಿ ಗೊತ್ತಾಗ್ತದ. ಅದನ್ನ ಇಲ್ಲೇ ಡಿಸ್ಕಸ್ ಮಾಡೋದು ಬೇಡ, ಮುಂದಿನ ಸ್ಲೈಡ್ ಒಳಗ ಐತಿ. ಇಲ್ಲಿ ನೋಡ್ರಿ, ಉತ್ಪಾದನೆಯಾದ ವಸ್ತುಗಳ ಭೌತಿಕ ಪ್ರಮಾಣವನ್ನ ನಾವೇನ್ ಕರಿತೀವಿ? ಉತ್ಪನ್ನ ಅಥವಾ ಇಂಗ್ಲಿಷ್ ಒಳಗ ಔಟ್ಪುಟ್ ಅಂತ ಕರಿತೀವಿ. ಏನೋ, ಉತ್ಪಾದನೆಯಾದ ವಸ್ತುಗಳ ಭೌತಿಕ ಪ್ರಮಾಣ, ಬೌದ್ಧಿಕ ಅಲ್ಲ, ಭೌತಿಕ ಪ್ರಮಾಣಕ್ಕೆ ನಾವೇನ್ ಕರಿತೀವಿ? ಉತ್ಪನ್ನ ಅಥವಾ ಔಟ್ಪುಟ್ ಅಂತೇಳಿ ಕರೆಯುವಂತ ಕೆಲಸವನ್ನ ಮಾಡ್ತೀವಿ. ಓಕೆನಾ? ಇಷ್ಟು ಉತ್ಪಾದನೆ ಬಿಂಬಕದ ಒಂದು ಅರ್ಥ. ಬಹಳ ಈಜಿ ಇದೆ. ಉತ್ಪಾದನಾ ವಿಧಾನದಲ್ಲಿ ಬಳಸುವಂತ ಉತ್ಪಾದನಾಂಗಗಳು ಮತ್ತು ಉತ್ಪಾದನೆ ನಡುವೆ ಇರುವಂತ ಸಂಬಂಧಕ್ಕೆ ನಾವೇನ್ ಕರಿತೀವಿ? ಉತ್ಪಾದನೆ ಬಿಂಬಕ ಅಂತೇಳಿ ಕರೆಯುವಂತ ಕೆಲಸವನ್ನ ಮಾಡ್ತೀವಿ. ಇಲ್ಲಿ ಸೂತ್ರ ಐತ್ ನೋಡ್ರಿ ಇಲ್ಲಿ, Q is equal to function of L N K O ಅಂತ ಐತಿ. ಓಕೆನಾ? ಕ್ಯೂ ಎಂಬುದು ಉತ್ಪನ್ನ. ಅಲ್ಲಿ ಆಗಲೇ ಭೌತಿಕ ಉತ್ಪನ್ನ ತಿಳ್ಕೊಂಡ್ವಲ್ಲ, ಕ್ಯೂ ಅಂದ್ರ ಉತ್ಪನ್ನ. ಈ ಎಫ್ ಐತ್ ನೋಡ್ರಿ, ಈ ಎಫ್ ಎಂಬುದು ಎಫ್ ಎಂಬುದು ಈ ನಾಲ್ಕು ಉತ್ಪಾದನಾಂಗಗಳು ಮತ್ತು ಉತ್ಪನ್ನದ ನಡುವಿನ ಸಂಬಂಧವನ್ನ ತಿಳಿಸ್ತದ ಅಥವಾ ಕಾರ್ಯವನ್ನ ತಿಳಿಸುತ್ತದೆ. ಓಕೆನಾ? ಇದು ಎಫ್ ಕ್ಲಿಯರ್ ಆಯ್ತು. ಈಗ ಎಲ್ ಅಂತಂದ್ರ ಭೂಮಿ, ಎನ್ ಅಂದ್ರೆ ಶ್ರಮ, ಕೆ ಅಂದ್ರೆ ಬಂಡವಾಳ, ಓ ಅಂದ್ರ ಸಂಘಟನೆ. ಈ ಉತ್ಪನ್ನ ಮತ್ತು ಈ ನಾಲ್ಕು ಉತ್ಪ ಇಲ್ಲಿ ಇಲ್ಲಿ ಬರೀತಾವ ನೋಡ್ರಿ, Q is equal to function of L N K O.
ಇಷ್ಟೈತೆ. ಇಲ್ಲಿ ಕ್ಯೂ ಮತ್ತು ಈ ನಾಲ್ಕು ಉತ್ಪಾದನಾಂಗ ಇವುಗಳ ನಡುವಿನ ಸಂಬಂಧ. ಕ್ಯೂ ಎಂಬುದು ಉತ್ಪನ್ನ, ಉತ್ಪನ್ನ ಎಲ್ ಎನ್ ಕೆ ಒ ಎಂಬುದು ಇವು ನಾಲ್ಕು ಉತ್ಪಾದನಾಂಗಗಳು ಉತ್ಪಾದನಾಂಗಗಳು ಓಕೆನಾ? ಈಗ ಈ ಉತ್ಪನ್ನ ಮತ್ತು ಈ ಉತ್ಪಾದನಾಂಗಗಳ ನಡುವಿನ ಸಂಬಂಧವನ್ನ ಎಫ್ ತೋರಿಸ್ತದ. ಈ ಎರಡರ ನಡುವಿನ ಸಂಬಂಧವನ್ನ ತಿಳಿಸುವುದಕ್ಕೆ ನಾವೇನ್ ಕರಿತೀವಿ? ಉತ್ಪಾದನಾ ಬಿಂಬಕ ಎಂದು ಕರೆಯುತ್ತೇವೆ. ಈಗ ನಿಮಗೆ ಮೀನಿಂಗ್ ಏನಾಯ್ತು? ಕ್ಲಿಯರ್ ಆಯ್ತು. ಉತ್ಪಾದನಾ ಬಿಂಬಕ ಎಂದು ಕರೆಯುತ್ತೇವೆ. ಏನು? ಉತ್ಪಾದನೆ, ಉತ್ಪಾದನಾಂಗಗಳು ಮತ್ತು ಉತ್ಪನ್ನದ ನಡುವಿನ ಸಂಬಂಧವನ್ನ ತಿಳಿಸುವುದಕ್ಕೆ ನಾವೇನ್ ಕರಿತೀವಿ? ಉತ್ಪಾದನಾ ಬಿಂಬಕ ಅಂತ ಕರಿತೀವಿ. ಅದರ ಸೂತ್ರ ಏನೈತಿ? Q is equal to function of L N K O. ಇಲ್ಲಿ ಕ್ಯೂ ಎಂಬುದು ಉತ್ಪನ್ನ, ಎಫ್ ಎಂಬುದು ಅದರ ನಡುವಿನ ಕಾರ್ಯವನ್ನ ಸೂಚಿಸ್ತದ, ಎಲ್ ಎಂಬುದು ಭೂಮಿ, ಎನ್ ಎನ್ನುವುದು ಶ್ರಮ, ಕೆ ಎನ್ನುವುದು ಬಂಡವಾಳ, ಓ ಎಂಬುದು ಸಂಘಟನೆಯನ್ನ ಸೂಚಿಸ್ತದ. ಓಕೆನಾ? ಇಷ್ಟರ ಬಗ್ಗೆ ಮಾಹಿತಿ. ಇದಾದ್ಮೇಲೆ ನೀವು ಮೀನಿಂಗ್ ತಿಳ್ಕೊಂಡ್ರಿ ಮತ್ತು ಸೂತ್ರವನ್ನ ತಿಳ್ಕೊಂಡ್ರಿ. ಈಗ ಈ ಉತ್ಪಾದನಾ ಬಿಂಬಕದ ಕಲ್ಪನೆಗಳ ಬಗ್ಗೆ ಅಧ್ಯಯನ ಮಾಡೋಣ. ಏನೋ ಉತ್ಪಾದನೆ ಬಿಂಬಕದ ಕಲ್ಪನೆ ಬಗ್ಗೆ ಅಧ್ಯಯನವನ್ನ ಮಾಡೋಣ. ಒಂದನೇ ಕಲ್ಪನೆ ಏನು? ಈ ಉತ್ಪಾದನಾ ಬಿಂಬಕವು ಒಂದು ನಿರ್ದಿಷ್ಟ ಅವಧಿಗೆ ಸಂಬಂಧಿಸಿದೆ. ಒಂದನೇ ಕಲ್ಪನೆ ಏನು? ಈ ಉತ್ಪಾದನಾ ಬಿಂಬಕವು ಒಂದು ನಿರ್ದಿಷ್ಟ ಅವಧಿಗೆ ಸಂಬಂಧಿಸಿ ಸಂಬಂಧಿಸಿರುತ್ತದೆ. ಈ ಉತ್ಪಾದನಾ ಬಿಂಬಕದಲ್ಲಿ ತಂತ್ರಜ್ಞಾನವು ಸ್ಥಿರವಾಗಿರುತ್ತದೆ. ಇದು ಎರಡನೇ ಕಲ್ಪನೆ. ಏನು? ತಂತ್ರಜ್ಞಾನವು ಸ್ಥಿರವಾಗಿರ್ತದೆ. ಇನ್ನೊಂದ್ಯಾವುದು? ದಕ್ಷವಾದ ಉತ್ಪಾದನಾ ತಂತ್ರವನ್ನ ಬಳಸಲಾಗುತ್ತದೆ. ಉತ್ಪಾದನಾ ಬಿಂಬಕದಲ್ಲಿ ದಕ್ಷವಾದಂತ ಉತ್ಪಾದನಾ ತಂತ್ರವನ್ನ ಬಳಸಲಾಗುತ್ತದೆ. ಇನ್ನೊಂದು, ಉತ್ಪಾದನಾಂಗಗಳನ್ನು ತನ್ನ ಘಟಕಗಳನ್ನಾಗಿ ವಿಭಜಿಸಲು ಸಾಧ್ಯವಾಗುತ್ತದೆ. ಏನೋ ಲಭ್ಯವಿರುವಂತ ಏನ್ ನಾಲ್ಕು ಉತ್ಪಾದನಾಂಗ ಅದಾವಲ್ಲ, ಆ ಉತ್ಪಾದನಾಂಗಗಳನ್ನ ತನ್ನ ಘಟಕಗಳನ್ನಾಗಿ ವಿಭಜನೆ ಮಾಡಲು ಸಾಧ್ಯವಾಗುತ್ತದೆ. ಇದು ಮತ್ತೊಂದು ಕಲ್ಪನೆ. ಇನ್ನೊಂದು ಕಲ್ಪನೆ ಏನು? ಉತ್ಪಾದಕನ ಅತ್ಯಧಿಕ ಉತ್ಪನ್ನವನ್ನು ಪಡೆಯಲು ಯತ್ನಿಸುತ್ತಾನೆ. ಏನು? ಉತ್ಪಾದಕನು ತನ್ನ ಬಳಿ ಇರುವಂತಹ ಉತ್ಪಾದನಾಂಗಗಳನ್ನ ಬಳಸಿಕೊಂಡು ಅತ್ಯಧಿಕ ಪ್ರಮಾಣದ ಉತ್ಪಾದನೆಯನ್ನ ಪಡೆಯಲು ಪ್ರಯತ್ನವನ್ನ ಮಾಡ್ತಾನೆ. ಇದು ಮತ್ತೊಂದು ಕಲ್ಪನೆ. ಒಂದನೇದ್ದೇನು? ನಿರ್ದಿಷ್ಟ ಅವಧಿಗೆ ಸಂಬಂಧ ಹೊಂದಿರಬೇಕು, ತಂತ್ರಜ್ಞಾನ ಸ್ಥಿರವಾಗಿರಬೇಕು, ದಕ್ಷವಾದ ಉತ್ಪಾದನೆ ವ್ಯವಸ್ಥೆಯನ್ನ ಬಳಸ್ಕೊಳ್ತಾನ, ಉತ್ಪಾದನಾಂಗಗಳನ್ನ ಸಣ್ಣ ಘಟಕಗಳಾಗಿ ವಿಂಗಡಣೆ ಮಾಡಲು ಸಾಧ್ಯ ಇರ್ತದ, ಉತ್ಪಾದಕನು ಸಾಧ್ಯವಾದಷ್ಟು ಅತ್ಯಧಿಕ ಉತ್ಪಾದನವನ್ನ ಪಡೆಯಲು ಯತ್ನಿಸುತ್ತಾನೆ ಅಥವಾ ಪ್ರಯತ್ನವನ್ನ ಮಾಡ್ತಾನೆ. ಇಷ್ಟು ಉತ್ಪಾದನಾ ಬಿಂಬಕದ ಒಂದು ಕಲ್ಪನೆಗಳು ಆಗಿವೆ. ಈ ಕಲ್ಪನೆಗಳಾದ್ಮೇಲೆ ವಿದ್ಯಾರ್ಥಿಗಳೇ, ಇನ್ನೊಂದು ಈ ಉತ್ಪಾದನಾ ಬಿಂಬಕದ ಲಕ್ಷಣಗಳೇನು ಎಂಬುದನ್ನ ತಿಳಿದುಕೊಳ್ಳೋಣ.
ಒಂದನೇ ಲಕ್ಷಣ ತಂತ್ರಜ್ಞಾನದ ಮೇಲೆ ಅವಲಂಬನೆಯಾಗಿದೆ. ಏನೋ ಈ ಉತ್ಪಾದನಾ ಬಿಂಬಕ ಎಂಬುದು ಯಾವುದ್ರ ಮೇಲೆ ಅವಲಂಬನೆಯಾಗಿದೆ? ತಂತ್ರಜ್ಞಾನದ ಮೇಲೆ ಅವಲಂಬನೆಯಾಗಿದೆ. ಇನ್ನೊಂದು ಇನ್ನೊಂದು ಲಕ್ಷಣ ಏನು? ಉತ್ಪಾದನಾಂಗಗಳ ಸ್ಥಿತಿಯ ಮೇಲೆ ಅವಲಂಬನೆಯನ್ನು ಹೊಂದಿದೆ. ಇನ್ನೊಂದೇನು? ಚೇತನ ಪರಿಕಲ್ಪನೆಯ ಮೇಲೆ ಅವಲಂಬನೆಯನ್ನ ಹೊಂದಿದೆ. ಭೌತಿಕ ಪರಿಕಲ್ಪನೆಯನ್ನ ಒಳಗೊಂಡಿದೆ. ಕಾಲ ಅಥವಾ ಸಮಯದ ಅವಧಿಗೆ ಸಂಬಂಧಿಸಿದೆ ಮತ್ತು ಗರಿಷ್ಠ ಉತ್ಪನ್ನದ ಗುರಿಯನ್ನ ಇಟ್ಟುಕೊಂಡಿದೆ. ಓಕೆನಾ? ಇಷ್ಟು ಉತ್ಪಾದನಾ ಬಿಂಬಕದ ಪ್ರಮುಖ ಆರು ಲಕ್ಷಣಗಳು ಆಗಿವೆ. ಓಕೆನಾ? ಇನ್ನೊಂದು, ಈಗ ಲಕ್ಷಣ ಆಯ್ತು ಮತ್ತು ಕಲ್ಪನೆಗಳಾಯ್ತು. ಈಗ ಉತ್ಪಾದನಾ ಬಿಂಬಕದ ಮಹತ್ವದ ಬಗ್ಗೆ ಅಥವಾ ಪ್ರಾಮುಖ್ಯತೆ ಬಗ್ಗೆ ತಿಳ್ಕೊಳ್ಳೋಣ. ಉತ್ಪಾದನಾಂಗಗಳ ಉತ್ಪಾದಕತೆಯ ಬಗ್ಗೆ ಅರಿವನ್ನ ಮೂಡಿಸ್ತದ. ಏನು ಏನು ಉತ್ಪಾದನಾಂಗ ಅದಾವಲ್ಲ, ನಾಲ್ಕು ಉತ್ಪಾದನಾಂಗ ಅದಲ್ಲ, ಆ ನಾಲ್ಕು ಉತ್ಪಾದನಾಂಗಗಳ ಮೂಲಕ ಉತ್ಪಾದನೆಯ ಉತ್ಪಾದಕತೆಯ ಬಗ್ಗೆಗೆ ನಮಗೆ ಜ್ಞಾನವನ್ನ ಮೂಡಿಸ್ತದ. ಪ್ರತಿಫಲ ನಿಯಮಗಳ ಅಭ್ಯಾಸದಲ್ಲಿ ಉಪಯುಕ್ತವಾಗುತ್ತದೆ. ಅದು ಮುಂದಿನ ಅವಧಿಯನ್ನು ನಾವು ಚರ್ಚೆ ಮಾಡೋಣ. ಏನು ಇಳಿಮುಖ ಪ್ರತಿಫಲ ನಿಯಮ, ಏರಿಕೆಯ ಪ್ರತಿಫಲ ನಿಯಮ ಮತ್ತು ಸರಿಸಮ ಪ್ರತಿಫಲಗಳ ನಿಯಮ ಅಂತ ಮೂರು ನಿಯಮ ಬರ್ತಾವ. ಆ ನಿಯಮಗಳನ್ನ ಅಭ್ಯಾಸ ಮಾಡ್ಬೇಕಂದ್ರ ಈ ಉತ್ಪಾದನಾ ಬಿಂಬಕ ನಮಗೆ ಏನ್ ಮಾಡ್ತದ? ಸಹಾಯವನ್ನ ಮಾಡಿ ಕೊಡ್ತದ. ಇನ್ನೊಂದೇನು, ವೆಚ್ಚದ ರೇಖೆಗಳ ಸ್ವರೂಪದ ಮಾಹಿತಿಯನ್ನ ಒದಗಿಸಿಕೊಡ್ತದ. ಅದು ಅಲ್ಪಾವಧಿ ವೆಚ್ಚ ಆಗ್ಬೋದು ಮತ್ತು ದೀರ್ಘಾವಧಿ ವೆಚ್ಚ ಆಗ್ಬೋದು. ಆ ವೆಚ್ಚದ ಸ್ವರೂಪದ ಮಾಹಿತಿಯನ್ನ ಈ ಉತ್ಪಾದನಾ ಬಿಂಬಕದ ಮೂಲಕ ನಾವ್ ಏನ್ ಮಾಡ್ಬೋದು? ಮಾಹಿತಿಯನ್ನ ಕಲೆ ಹಾಕೋಬಹುದು. ಇನ್ನೊಂದೇನು, ಈ ಉತ್ಪಾದನಾಂಗಗಳ ಮಿತವ್ಯಯದ ಸಂಯೋಜನೆ ಬಗೆಗೆ ಮಾಹಿತಿಯನ್ನ ಒದಗಿಸಿ ಕೊಡ್ತದ. ಏನು ಈ ಉತ್ಪಾದನಾಂಗಗಳನ್ನ ಮಿತವ್ಯಯವಾಗಿ ನಾವ್ ಹೆಂಗ್ ಸಂಯೋಜನೆ ಮಾಡ್ಬೇಕಂತೇಳಿ ಮಾಹಿತಿಯನ್ನ ಒದಗಿಸಿ ಕೊಡ್ತದ. ಇನ್ನೊಂದೇನು, ಸಮಯದ ತೀರ್ಮಾನಗಳಿಗೆ ಮಾರ್ಗದರ್ಶನವನ್ನ ನೀಡುವಂತ ಕೆಲಸವನ್ನ ಈ ಉತ್ಪಾದನಾ ಬಿಂಬಕ ಮಾಡ್ತದ. ಓಕೆನಾ? ಈ ಐದು ಮಹತ್ವದ ಅಂಶಗಳನ್ನ ಉತ್ಪಾದನಾ ಬಿಂಬಕವು ಒಳಗೊಂಡಿದೆ. ಓಕೆನಾ? ನೆಕ್ಸ್ಟ್ ಒನ್, ಕಲ್ಪನೆ ಆಯ್ತು, ಲಕ್ಷಣಗಳಾದವು, ಮಹತ್ವ ಅದು. ಕೊನೆಗೇನು, ಈ ಉತ್ಪಾದನಾ ಬಿಂಬಕವು ಕೆಲವೊಂದು ಟೀಕೆಗಳನ್ನ ಒಳಗೊಂಡಿದೆ. ಇಲ್ಲಿ ನೋಡ್ರಿ, ಇದು ಅಲ್ಪಾವಧಿಗೆ ಮಹತ್ವವನ್ನ ನೀಡಿದೆ, ಅಂದ್ರೆ ದೀರ್ಘಾವಧಿಯನ್ನ ಕಡೆಗಣಿಸಲಾಗಿದೆ. ತಾಂತ್ರಿಕ ಸ್ಥಿರತೆಯ ಕಲ್ಪನೆಯ ಆಧಾರದ ಮೇಲೆ ಉತ್ಪಾದನಾ ಬಿಂಬಕವು ರಚನೆಯಾಗಿದೆ. ಉತ್ಪನ್ನದ ಗರಿಷ್ಠತೆಯ ಗುರಿ ಸಾಧನೆ ಸಮಸ್ಯೆಗಳನ್ನ ಇದೇ ಮಾಡ್ತದ, ಎದುರಿಸುವಂತ ಕೆಲಸವನ್ನ ಮಾಡ್ತದ. ಲಾಸ್ಟ್ ಏನು, ತೀರ್ಮಾನದ ಸಂಕೀರ್ಣತೆಗಳನ್ನ ಇದು ಒಳಗೊಂಡಿದೆ. ಓಕೆನಾ? ಇಷ್ಟು ಉತ್ಪಾದನಾ ಬಿಂಬಕದ ಪ್ರಮುಖ ನಾಲ್ಕು ಟೀಕೆಗಳು ಆಗಿವೆ. ಓಕೆನಾ? ಇಷ್ಟು ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿಗಳೇ ನೀವೇನ್ ಮಾಡ್ಬೋದು, ಉತ್ಪಾದನಾ ಬಿಂಬಕದ ಟಿಪ್ಪಣಿ ಅಂತಂದ್ರ ನೀವು ಮೊದ್ಲೇಕೆ ಏನ್ ಮಾಡ್ರಿ, ಆ ಪೀಠಿಕೆನ ಬರ್ರಿ, ಪೀಠಿಕೆ ಒಳಗೆ ಮೀನಿಂಗ್ ಮಾಡ್ಕೋರಿ. ಪೀಠಿಕೆ ಮುಗಿದ್ಮೇಲೆ ಉತ್ಪಾದನಾ ಬಿಂಬಕ ಅಂದ್ರೇನು, ಉತ್ಪಾದನಾ ಬಿಂಬಕ.